Renukaswamy ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ darshan ಅವರನ್ನ ನಟಿ ರಚಿತಾ ರಾಮ್ ಅವರು ನಿನ್ನೆ ಭೇಟಿಯಾಗಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಕಾರಾಗೃಹಕ್ಕೆ ತೆರಳಿದ ಅವರು darshan ಅವರೊಂದಿಗೆ ಅರ್ಧ ತಾಸು ಚರ್ಚೆಯನ್ನ ನಡೆಸಿ ವಾಪಸ್ ಬಂದರು. ನಂತರ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ರಚಿತಾ ರಾಮ್, darshan ಅವರು ಆರೋಗ್ಯವಾಗಿದ್ದಾರೆ, ಅವರು ಚಿತ್ರರಂಗದ ರಾಜನಿದ್ದಂತೆ, ಅದೇ ಸ್ಥಾನದಲ್ಲಿ ಅವರನ್ನ ನೋಡ್ತೇನೆ ಎಂದು ಹೇಳಿ ಭಾವುಕರಾದರು. ನಾನು ಅವರ ಬ್ಯಾನರ್ನಿಂದಲೇ ಚಿತ್ರರಂಗವನ್ನ ಪ್ರವೇಶಿಸಿದವಳು. ನನ್ನನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ್ದು darshan ಸರ್. ಇವತ್ತು ಚಿತ್ರರಂಗದಲ್ಲಿ ನಾನೇನು ಹೆಸರು ಮಾಡಿದ್ರೆ ಅದಕ್ಕೆ darshan ಸರೇ ಕಾರಣ. ಆವತ್ತು darshan ಸರ್ ಏನಾದರೂ ನೋ ಅಂದಿದ್ರೆ ಬಿಂದ್ಯಾರಾಮ್ ರಚಿತಾರಾಮ್ ಆಗ್ತಾ ಇರಲಿಲ್ಲ. ಅವರ ಋಣ ನನ್ನ ಮೇಲೆ, ನನ್ನ ಇಡೀ ಕುಟುಂಬದ ಮೇಲೆ ಇದೆ. ಜೈಲಿನಲ್ಲಿ ಅವರೇ ನನಗೆ ಧೈರ್ಯವನ್ನ ತುಂಬಿದ್ರು. ಆದಷ್ಟು ಬೇಗ ನಮಗೆ ಒಳ್ಳೆಯ ಸುದ್ದಿ ಸಿಗಲಿ, ಆ ದೇವರಲ್ಲಿ ಇದನ್ನು ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದ್ದಾರೆ. darshan ತೂಗುದೀಪ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ ನಂತರ ಪರಿಸ್ಥಿತಿ ಬಿಗಡಾಗಿದೆ. ಅದರಲ್ಲೂ ಇದೀಗ darshan ತೂಗುದೀಪ್ ಅವರ ಅಭಿಮಾನಿಗಳು ತಮ್ಮ ನೆಚ್ಚಿನ ಹೀರೋ ಜೈಲಿನಿಂದ ರಿಲೀಸ್ ಆಗಿ ಹೊರಗೆ ಬರುವ ತನಕ ಯಾವುದೇ Kannada ಸಿನಿಮಾವನ್ನ ನೋಡಲ್ಲ ಅಂತಿದ್ದಾರೆ. ಹೀಗಿದ್ದಾಗಲೇ Kannada ಸಿನಿಮಾಗಳನ್ನ ಪರೋಕ್ಷವಾಗಿ ಬಹಿಷ್ಕರಿಸುವ ಎಚ್ಚರಿಕೆ ನೀಡಿದ್ದಾರೆ. ಈ ಬಗ್ಗೆ ಇದೀಗ ನಟ ಕಿಚ್ಚ ಸುದೀಪ್ ಅವರು ಪರೋಕ್ಷವಾಗಿ ಪ್ರತಿಕ್ರಿಯೆ ನೀಡಿರುವ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ನಟ ಸುದೀಪ್ ಅವರು ಇತ್ತೀಚೆಗೆ ವಿನಯ್ ರಾಜ್ಕುಮಾರ್ ಅಭಿನಯದ ಪೇಪೆ ಚಿತ್ರದ ಟ್ರೇಲರ್ ರಿಲೀಸ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ನಿರೂಪಕಿಯ ಮಾತುಗಳಿಂದ ಕಿಚ್ಚ ಸುದೀಪ್ ಅವರು ದಿಢೀರ್ ಕೋಪಗೊಂಡರು. ಈ ವೇಳೆ ಮಾತನಾಡಿದಂತಹ ಅವರು, Kannada ಸಿನಿಮಾ ರಂಗವನ್ನ ಉಳಿಸಿ ಅಂತ ಯಾರೂ ಹೇಳುವ ಅಗತ್ಯವೇ ಇಲ್ಲ. ಯಾಕಂದ್ರೆ Kannada ಸಿನಿಮಾ ರಂಗವೇ ದೊಡ್ಡ ಶಕ್ತಿ. ಉತ್ತಮವಾದ ಸಿನಿಮಾಗಳನ್ನ ನಮ್ಮ ಜನರು ನೋಡೇ ನೋಡ್ತಾರೆ. ಯಾರೋ ಕೆಲವರು ನೋಡಲ್ಲ ಅಂದ್ರೆ ಒತ್ತಾಯ ಬೇಡ ಎನ್ನುವ ರೀತಿ ಮಾತನಾಡಿದ್ದಾರೆ. ಈ ಮೂಲಕ darshan ತೂಗುದೀಪ್ ಅವರ ಅಭಿಮಾನಿಗಳು Kannada ಸಿನಿಮಾಗಳನ್ನ ಬ್ಯಾನ್ ಮಾಡ್ತೀವಿ ಅಂತ ಗುಡುಗಿರುವ ಬಗ್ಗೆ ಪರೋಕ್ಷವಾಗಿ ಉತ್ತರವನ್ನ ನೀಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೀತಾ ಇದೆ. ಅಲ್ಲದೆ ಸುದೀಪ್ ಅವರು ನೀಡಿದ ಹೇಳಿಕೆಯ ವಿಡಿಯೋ ಇದೀಗ ಫುಲ್ ವೈರಲ್ ಆಗ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲಿ ಕಳೆದ ಎರಡು ತಿಂಗಳಿನಿಂದ ಇದ್ರೂ ಕೂಡ darshan ಮತ್ತು ಪವಿತ್ರ ಗೌಡ ಪರಸ್ಪರ ಭೇಟಿಯಾಗಿಲ್ಲ. ಜೈಲಿನ ನಿಯಮಾವಳಿಯ ಪ್ರಕಾರ ಪರಸ್ಪರ ಭೇಟಿಗೆ ವಾರದಲ್ಲಿ ಒಂದು ದಿನ ಅವಕಾಶ ಇದೆ. ಈ ಅವಕಾಶ ಇದ್ರೂ ಕೂಡ darshan ಪವಿತ್ರ ಮಧ್ಯೆ ಮಾತಿಲ್ಲ, ಕಥೆ ಇಲ್ಲ. ನಿಯಮಗಳ ಪ್ರಕಾರ ಒಂದೇ ಕೇಸ್ನಲ್ಲಿ ಆರೋಪಿಗಳಾಗಿದ್ರೆ, ರಕ್ತ ಸಂಬಂಧಿಗಳು, ಗಂಡ ಹೆಂಡತಿ, ಗೆಳೆತನ ಇದ್ರೆ ಜೈಲಿನ ಅಧಿಕಾರಿಗಳ ಗಮನಕ್ಕೆ ತಂದು ಅನುಮತಿಯನ್ನ ಪಡೆದು ಭೇಟಿಯಾಗಬಹುದು. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ ನಂತರ ಇಬ್ಬರು ಕೂಡ ದೂರವೇ ಉಳಿದು ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂತೆ ಇದ್ದಾರೆ. ಪವಿತ್ರ ಗೌಡ ಸಹವಾಸವನ್ನ ಬಿಟ್ಟು ವಿಜಯಲಕ್ಷ್ಮಿ ಜೊತೆಗಿದ್ರೆ ಮಾತ್ರ ನಿನಗೆ ಬೆಂಬಲ ಎಂದು ಆಪ್ತರು, ಕುಟುಂಬಸ್ಥರು ಜೈಲಿನಲ್ಲಿರುವಂತಹ darshanಗೆ ತಿಳಿ ಹೇಳಿದ್ದಾರಂತೆ.
ಈ ಸಂಬಂಧ ಪ್ರಭಾವಿ ರಾಜಕಾರಣಿಯೊಬ್ಬರ ಮನೆಯಲ್ಲಿ ನಡೆದ ಸಭೆಯ ನಂತರ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ darshan ಜೊತೆ ಆಪ್ತರಿಂದ ಸಂಧಾನ ಮಾತುಕತೆ ನಡೆದಿದ್ದು, ಪವಿತ್ರ ಗೌಡಳನ್ನ ಬಿಟ್ರೆ ಮಾತ್ರ ಕಾನೂನು ಹೋರಾಟವನ್ನ ಮಾಡ್ತೀವಿ, ಪವಿತ್ರಳನ್ನ ಬಿಟ್ರೆ ಮಾತ್ರ ಇಡೀ ಕುಟುಂಬ ನಿನ್ನ ಜೊತೆಗಿರುತ್ತೆ ಎಂದು ಮನವರಿಕೆ ಮಾಡಿದ್ದಾರಂತೆ. ಕುಟುಂಬಸ್ಥರು ಆಪ್ತರು ಹಾಕಿದ ಷರತ್ತಿಗೆ darshan ಅವರು ಒಪ್ಪಿಕೊಂಡಿದ್ದು, ಪವಿತ್ರ ಗೌಡ ಸಹವಾಸ ಬಿಡ್ತೀನಿ ಎಂದು ಭರವಸೆಯನ್ನ ಕೊಟ್ಟಿದ್ದು, ನೀವು ಹೇಳಿದಂತೆ ಕೇಳ್ತೇನೆ, ಸಹಾಯ ಮಾಡಿ ಎಂದು darshan ಕೇಳಿಕೊಂಡಿದ್ದಾರೆಂದು ಹೇಳಲಾಗ್ತಾ ಇದೆ. ಚಾಲೆಂಜಿಂಗ್ ಸ್ಟಾರ್ darshan Thoogudeep ಸದ್ಯ ಸೆಂಟ್ರಲ್ ಜೈಲಿನಲ್ಲಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪ್ರಮುಖ ಆರೋಪಿಯಾಗಿರುವ ಅವರು ಜೂನ್ ಹನ್ನೊಂದರಂದು ಅರೆಸ್ಟ್ ಆಗಿದ್ರು. ಸದ್ಯ ಈ ಕೊಲೆ ಪ್ರಕರಣದ ತನಿಖೆ ಅಂತಿಮ ಹಂತವನ್ನ ತಲುಪಿದ್ದು, ಶೀಘ್ರದಲ್ಲೇ ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿದ್ದಾರೆ. ನಟ darshan ಮತ್ತು ಗ್ಯಾಂಗ್ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಲ್ಲಿ ಇರಿಸಲಾಗಿದೆ. ಈ ಪ್ರಕರಣದ ಮತ್ತೋರ್ವ ಪ್ರಮುಖ ಆರೋಪಿ ಪವಿತ್ರ ಗೌಡ ಜಾಮೀನಿಗೆ ಟ್ರೈ ಮಾಡಿದ್ರು, ಆದರೆ ಅದು ವರ್ಕೌಟ್ ಆಗಿಲ್ಲ. ವಿಚಾರಣೆಯನ್ನ ನ್ಯಾಯಾಲಯ ಮುಂದೂಡಿದೆ. ಇದೆಲ್ಲದರ ಮಧ್ಯೆ darshan ಅಭಿಮಾನಿಯೊಬ್ಬ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನ ಎದುರು ಹೈಡ್ರಾಮಾ ಮಾಡಿದ್ದಾನೆ. darshan ಅವರನ್ನ ರಿಲೀಸ್ ಮಾಡಿ ಅಂತ ಜೈಲಿನ ಎದುರು ಪಟ್ಟು ಹಿಡಿದು ಕುಳಿತಿದ್ದ. ತನ್ನ ಕತ್ತಿಗೆ darshan ಫೋಟೋವನ್ನ ನೇತಾಕಿಕೊಂಡಿದ್ದ ಈತ ಅದರ ಮೇಲೆ ಚಾಲೆಂಜಿಂಗ್ ಸ್ಟಾರ್ darshan ಅವರ ಬಿಡುಗಡೆಗಾಗಿ ಉರುಳು ಸೇವೆ ಅಂತ ಬರೆದುಕೊಂಡಿದ್ದ. ಅನಂತರ ನಾನು ಉರುಳು ಸೇವೆ ಮಾಡಬೇಕು ಅಂತ ರಸ್ತೆಯ ಮೇಲೆಯೇ ಆತ ಹೊರಳಾಡಿದ್ದಾನೆ. ಕೊನೆಗೆ ಈತನ ಹುಚ್ಚಾಟಗಳನ್ನ ಕಂಡ ಪೊಲೀಸರು ಅಲ್ಲಿಂದ ಆತನನ್ನ ಎತ್ಕೊಂಡು ಹೋಗಿದ್ದಾರೆ. Kannada ದ ಯುವ ನಟ ರಿಷಿ ಅಭಿನಯದ ಸಿನಿಮಾಗಳಲ್ಲಿ ಏನಾದರೂ ಸ್ಪೆಷಲ್ ಇದ್ದೇ ಇರುತ್ತೆ ಎಂಬ ಭಾವನೆ ಪ್ರೇಕ್ಷಕರ ಮನದಲ್ಲಿ ಬೇರೂರಿದೆ. ಈ ಭಾವನೆಯನ್ನ ಇನ್ನಷ್ಟು ಬಲಪಡಿಸುವ ರೀತಿಯಲ್ಲಿ ಈಗ ರುದ್ರಗರುಡ ಪುರಾಣ ಸಿನಿಮಾದ ಟೀಸರ್ ಮೂಡಿಬಂದಿದೆ. ಇದು ರಿಷಿ ನಟನೆಯ ಹೊಸ ಸಿನಿಮಾ. ಇತ್ತೀಚೆಗೆ ಈ ಸಿನಿಮಾದ ಟೀಸರ್ ಅನಾವರಣ ಮಾಡಲಾಯಿತು. ಹಲವು ಕಾರಣಗಳಿಂದ ರುದ್ರಗರುಡ ಪುರಾಣ ಚಿತ್ರ ಕೌತುಕವನ್ನ ಹುಟ್ಟುಹಾಕಿದೆ. ಟೀಸರ್ ನೋಡಿದ ಪ್ರೇಕ್ಷಕರು ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇರೋದು ಅಲ್ಲದೆ ಈ ಸಿನಿಮಾ ಖಂಡಿತ ಸೂಪರ್ ಹಿಟ್ ಆಗಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ರಿಷಿಯವರು ಈಗ Kannada ಕ್ಕೆ ಮಾತ್ರ ಸೀಮಿತವಾಗಿಲ್ಲ, ತೆಲುಗಿನಲ್ಲಿಯೂ ಕೂಡ ನಟಿಸಿ ಅವರು ಫೇಮಸ್ ಆಗಿದ್ದಾರೆ. ಆಪರೇಷನ್ ಅಲಮೇಲಮ್ಮ, ಕವಲುದಾರಿ ಮುಂತಾದ ಸಿನಿಮಾಗಳ ಮೂಲಕ ಅವರು ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಈಗ ಅವರು ರುದ್ರಗರುಡ ಪುರಾಣ ಸಿನಿಮಾದಲ್ಲಿ ಪ್ರಮುಖ ಪಾತ್ರ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಅವರಿಗೆ ಪೊಲೀಸ್ ಅಧಿಕಾರಿಯ ಪಾತ್ರವಿದೆ. ಟೀಸರ್ ಬಿಡುಗಡೆ ಸಮಾರಂಭದಲ್ಲಿ ಅವರು ಮಾತನಾಡಿದ್ದಾರೆ. ನಮ್ಮ ಸುತ್ತಮುತ್ತವೇ ನಡೆಯುವ ಹಲವು ಸಮಸ್ಯೆಗಳನ್ನು ಕೇಂದ್ರವಾಗಿ ಇಟ್ಟುಕೊಂಡು ನಂದೀಶ್ ಅವರು ಈ ಸಿನಿಮಾ ಕತೆ ಮಾಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ನಿರ್ಮಾಣ ಮಾಡಿದ್ದ ಕವಲುದಾರಿ ಸಿನಿಮಾದ ಬಳಿಕ ನಾನು ಈಗ ಮತ್ತೊಂದು ಪೊಲೀಸ್ ಆಫೀಸರ್ ಪಾತ್ರ ಮಾಡಿದ್ದೇನೆ. ರುದ್ರ ಎನ್ನುವುದು ನನ್ನ ಪಾತ್ರದ ಹೆಸರು ಎಂದು ರಿಷಿ ಹೇಳಿದ್ದಾರೆ. ಅವರಿಗೆ ಜೋಡಿಯಾಗಿ ಪ್ರಿಯಾಂಕಾ ಕುಮಾರ್ ಅವರು ಅಭಿನಯಿಸಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.